ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೆಂಗಿದ್ರಪ್ಪ ಅಂದ್ರೆ ಚಲೋ ಇದ್ರಿ ಅಂತ ಹೇಳ್ಕೊತೇನೆ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ ಅಡಿಕೆ ಗಿಡ ತೋಟ ಹೆಂಗೆ ಬಿಸ್ನೆಸ್ ಮಾಡ್ಬೋದಂತ ನಿಮ್ಗೆ ಈ ವಿಡಿಯೋದಾಗ ಸಂಪೂರ್ಣ ಮಾಹಿತಿ ಸಿಗ್ತೈತಿ. ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಸರ, ತಮ್ಮ ಹೆಸರು ಏನು ರೀ?
ತುಳಜಪ್ಪ ಗೌಡ ರೀ.
ಯಾವ ಊರು ಇದು?
ಇದು ಹಳ್ಯಾಳ ತಾಲೂಕ್ ರೀ.
ಹಾಂ ಹಾಂ, ಎಷ್ಟು ಎಕರೆ ಐತ್ರಿ ಅಡಿಕೆ ಗಿಡ?
ಇದು 1 ಎಕರೆ.
1 ಎಕರೆ ಐತ್ರಿ. ಎಷ್ಟು ಕುಂತಾವ್ರಿ 1 ಎಕರೆದಾಗ?
ಒಂದ್ 550 ಕುಂಡಿರ್ತಾವ್ರಿ.
ಒಂದು 500 ಒಂದು 50 ಕುಂಡಿರ್ತಾವ್ರಿ.
ಹಾಂ ರೀ.
ಮತ್ತು ಇದು ಎಷ್ಟು ವರ್ಷ ಆತ್ರಿ ನೀವು ಹಚ್ಚಿದ್ದು?
ಈಗ ಒಂದ್ 8 ತಿಂಗಳ ಆತ್ರಿ ಇದು ಹಚ್ಚಿ.
2 ತಿಂಗಳು ಆತ್ರಿ.
ಹಾಂ ರೀ.
ಮತ್ತು ಇದು ಎದಕ್ಕೆ ಹಚ್ಚಿರಿ ನಡಕ?
ಇದು ಶುಂಠಿ ರೀ ಇದು.
ಈ ಶುಂಠಿನೂ ಮಾಡ್ಬೋದ್ರಿ ಇದ್ರ ಅಡಿಕೆ ಗಿಡದೊಳಗೆ?
ಶುಂಠಿನೂ ಮಾಡ್ಬೋದ್ರಿ. JCB ಹಚ್ಚಿ ಖಾಲಿ ಹೊಡೆದ ಟೆಂಬಕ್ಕ ಶುಂಠಿ ಮಾಡ್ಬೋದ್ರಿ.
ಹಾಂ,
ಇಲ್ಲಿಕ್ರ ತರಕಾರಿ.
ಬಾಳೆ ಗಿಡ ಹಚ್ಬೇಕ್ರಿ ಗಣೇಶ ಚೌತಿ ಆದ್ಮೇಲೆ.
ಹಾಂ ರೀ.
ಆ ಕಡೆ ಎಲ್ಲ ಹಚ್ಚೋದೆಲ್ಲ ಬಾಳೆ ಗಿಡ ನಿಮ್ಮನ್ನ ಏನ್ರಿ ಅವೆಲ್ಲ?
ಹಾಂ, ಹಚ್ಚಿದ್ದು ನಮ್ಮನ್ನ ನೋಡ್ರಿ ಎಲ್ಲ.
ಹಾಂ ಹಾಂ ಹಾಂ. ಇದು ಎಷ್ಟು ಖರ್ಚು ಬಂತ್ರಿ ಇದು ಹಚ್ಚಾಕ ನಿಮ್ಗೆ?
ಇದು JCB ಇದ ಭಾಳ ಖರ್ಚು ರೀ. ಅಡಿಕೆ ಗಿಡ ಏನ್ ನಾವ ರೆಡಿ ಮಾಡಿದ್ವಿ.
ಅಡಿಕೆ ಗಿಡ ನೀವೇ ರೆಡಿ ಮಾಡ್ರಿ ಮನ್ಯಾಗ ತಂದ?
ಹೌದ್ರಿ, ನಾವು ಬೆಟ್ಟ ತಂದ್ ನಾವ ರೆಡಿ ಮಾಡೇವ್ರಿ.
ಈ ಪೈಪ್ ಲೈನ್ ಅದು ಎಲ್ಲಿಂದ ಬಂದೈತ್ರಿ ಇದು?
ಪೈಪ್ ಲೈನ್
ಪೈಪ್ ಲೈನ್ ಅದು ಎಲ್ಲಿಂದ ಬಂದೈತ್ರಿ?
ಪೈಪ್ ಲೈನ್ ಅಲ್ಲಿ ಮ್ಯಾಗಿಂದ ಬಂದೈತ್ರಿ, ಕಲೆಕ್ಷನ್ ಕೊಟ್ಟೇವ್ರಿ ಅದು.
ಅಲ್ಲಿ ಮ್ಯಾಗಿಂದ ಬಂದೈತೇನ್ರಿ ಇಲ್ಲಿಂದ?
ಹಾ ರೀ.
ಹ್ಞೂ ಹ್ಞೂ ಹ್ಞೂ. ಇವೆಲ್ಲ ನಾಜಲ್ ಏನ್ರಿ ಇವು?
ಪೈಪ್ ಲೈನ್, ಹಾ, ಪೈಪ್ ಲೈನ್ ಅದಲ್ರಿ, ಅವು ಸಣ್ಣಗ ನೀರ್ ಹೊಡಿತಾವ್ರಿ ಅವು.
ಒಟ್ಟು ಇದಕ್ಕೆ ಈ ಬನಿಗೂ ಮತ್ತೆ ಎಷ್ಟು ಫೀಟ್ ಹಚ್ಬೇಕ್ರಿ ಅದು ಹಗ್ಗಲ್ಲ?
ಇದ 15-16 ಫುಟ್ ಡಿಫ್ರೆನ್ಸ್ ರೀ.
9 9 ಹಚ್ಬೇಕೇನ್ರಿ?
ಹಾ, 9 9 ಹಚ್ಬೇಕ್ರಿ. ಮತ್ತ ಅದ್ರ ಸೆಂಟರ್ ನೀವು ಬೇಕಂದ್ರ ಇದು ಫಲ ಬರಾಕತ್ತಂದ್ರ ಮತ್ತ ನಡುಕ್ 4.5 ಫೂಟ್ಗೂ ಮತ್ತ್ ಹಚ್ಬೋದ್ರಿ ನೀವು.
4.5 ಫೂಟಿಗೆ ಮತ್ತೆ ನಡಕ್ಕೆ ಇಲ್ಲಿ ಫಲ ಬರಕತ್ತಂದ್ರ ಆಮೇಲೆ ಬಂದಾದ್ಮೇಲೆ ಎಲ್ಲ ಫಲ ಬಂದಾದ್ಮೇಲೆ ನೀವು ಸೆಂಟ್ರ್ ಹಚ್ಬೋದ್ರಿ.
ಹಾ, 4 ಸೆಂಟರ್ ಹಚ್ಬೋದ್ರಿ. ಇದು ಅಡ್ಕಿ ಇದು ಸ್ಟಾರ್ಟ್ ಆತಂದ್ರ ಅದ್ ಹಚ್ಬೋದ್ರಿ, ಅದು ಬರ್ತೈತ್ರಿ ಅದು.
ಓಹೋ ಹೋ. ಅಂದ್ರ ಈ ಕಡೆ ಈ ಕಡೆನೂ ಇರ್ತೈತ್ರಿ ಗಿಡ. ಈ ಸೈಡ್ 9, ಇಲ್ಲಿಂದ ಹಿಡಿದು 9 ಫೂಟ್ ಅಲ್ಲಿ ಮಟ.
ಆತ, ಹಾ, ಹಿಂಗ 9 ರೀ.
ಹಿಂಗ್ 9 ಫೂಟ ಹಿಂಗ್ ಇಲ್ಲಿ ಸೆಂಟ್ರ್, ಆಮೇಲೆ ಇಲ್ಲಿ ಫಲ ಇದು ಎರಡು ಬೆಳೆದು ಅಂದ್ರ ಆಮೇಲೆ ನಡಕ್ ಹಚ್ಬೋದ್ರಿ ಹಿಂಗ.
ನಡುಕ ಬರ್ತೈತ್ರಿ. 4.5 ಫೂಟ್ ಮತ್ತೊಂದ್ ಕುಂಡ್ರಸ್ಕೋಬೋದ್ರಿ ಇಲ್ಲಿ. ಇದು ಸ್ಟಾರ್ಟ್ ಆತಂದ್ರ 4.5 ಫೂಟ್ ಮತ್ತೊಂದ್ ಕುಂಡ್ರಸ್ಕೋಬೋದ್ರಿ.
ಇಲ್ಲಿ 4.5 ಫೂಟ್ಗೊಂದು ಮತ್ತೊಂದು ಕುಂಡ್ರಸ್ಕೋಬೋದ್ರಿ. ಎಷ್ಟು ಒಟ್ಟು ಎಷ್ಟ್ರ ಒಳಗ?
ಹಾ ರೀ.
ಓಹೋ ಹೋ.
ಅದು ಬರ್ತೈತಿ. ಈಗ ಸದ್ಯಕ್ಕೆ ಈಗ ಬಾಳಿ ಗಿಡ ಹಚ್ಬೇಕ್ರಿ.
ಇನ್ನೊಂದು 15 ದಿವ್ಸ ಬಿಟ್ಟು ಇದು ಬಾಳೆ ಗಿಡ ಹಚ್ಬೇಕ್ರಿ ನೀವು.
ಹಾ ರೀ.
ಹ್ಞೂ ಹ್ಞೂ ಹ್ಞೂ. ಮತ್ತೇನೇನು ಹಚ್ಬೋದ್ರಿ ಇದ್ರಾಗ?
ಇದ್ರಾಗೇನ್ ಮತ್ತ ಅರ್ಶಿನ ಹಚ್ಬೋದು.
ಅರ್ಶಿನ ಹಚ್ಬೋದ್ರಿ?
ಹೌದ್ರಿ.
ಒಟ್ಟು ಎಷ್ಟು ವರ್ಷ ಬೇಕ್ರಿ ಇದು ಅಡಿಕೆ ಗಿಡ ಬೆಳ್ಯಾಕ? ಫಲ ಬಿಡ್ಬೇಕಂದ್ರೆ ಎಷ್ಟು ವರ್ಷ ಬೇಕ್ರಿ?
ಹೊಲ ಬರ್ಬೇಕಂದ್ರ 5.5 6 ವರ್ಷ ಚಲೋ ಬೆಳೆಸಿದ್ರ 6-5 ವರ್ಷನಾಗ ಅಲ್ಲಿ ಅಲ್ಲಿ ತುಳುವಾಗಿ ಬಿಡ್ತಾವ್ರಿ.
ಹಾಂ ಹಾಂ ಬಟ್
500 ಗಿಡ ಇದ್ರ 200 ಗಿಡ ಅಂತೂ ಬಿಟ್ಟ ಬಿಡ್ತಾವ್ರಿ ಮಿನಿಮಮ್.
500 ಗಿಡ ಒಳಗೆ 200 ಗಿಡ ಅಂತೂ ಫಲ ಬಿಟ್ಟೆ ಬಿಡ್ತೈತ್ರಿ.
ಬಿಟ್ಟ ಬಿಡ್ತಾವ. ಹಾ ರೀ.
ಹ್ಞೂ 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 ಇದು ಇನ್ಕಮ್ ಏನ್ರಿ ಇದ್ರದ್ದು? ಅಡಿಕೆ ಗಿಡದ ಎಷ್ಟು ಆದಾಯ ಎಷ್ಟು ಆಗ್ತೈತ್ರಿ ಇದು ಒಂದು ವರ್ಷಕ್ಕೆ ಫಲ ಬಿಡಾಕತ್ತಂದ್ರ ರೀ?
ಇದ್ರ ಆದಾಯ ನೋಡ್ರಿ, ಪೂರ್ತಿ ಎಲ್ಲಾ ಬಂತಂದ್ರ ಒಂದ್ ಸ್ವಲ್ಪ 200 ಗಿಡ ಬಿಡಾಕತ್ತಂದ್ರ 1 ಲಕ್ಷ 1.5 ಲಕ್ಷ ಆಕೇತ್ರಿ. ಪೂರ್ತಿ ಗಿಡ ಬಿಟ್ಟು ಅಂದ್ರ ಒಂದ್ 2.5-3 ಲಕ್ಷ ಮಟ ಆಕೇತ್ರಿ ಒಂದ್ ವರ್ಷಕ್ಕೆ.
ಹಾಂ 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 ಒಂದು ವರ್ಷಕ್ಕೆ 1 ಎಕರೆದಾಗ 2.5ರಿಂದ 3 ಲಕ್ಷ ರೂಪಾಯಿ ಮಟ್ಟ ಗಳಿಸ್ಬೋದು ನಾವು.
ಹಾ ರೀ.
ಓ ಹೋ ಹೋ ಹೋ.
ದಾಗಂತ ಆಗಿಲ್ಲ, ಸ್ವಲ್ಪ ಮಾಡೇವ್ರಿ ಒಂದ್ 500.
500 ಮಾಡ್ರೇನ?
ಹಾ ರೀ.
ಹ್ಞೂ ಹ್ಞೂ ಮತ್ತೆ ಯಾರ ಕಡೆ ಮತ್ತೆ ಕೊಟ್ಟಿರಿ?
ಹಾ, ಕೊಟ್ಟೇವ್ರಿ.
ಎಷ್ಟು ಕೊಟ್ಟಿರಿ?
ಇಲ್ಲಿ ಹಳ್ಳಿಗಳ್ನ್ಯಾಗ ಕೊಟ್ಟೇವ್ರಿ. ಒಂದ್ 200-200 ಒಂದ್ 4 ದಿನ ಕೊಟ್ಟೇವ್ರಿ.
ಹಾಂ ಹಾಂ ಹಾಂ
ಹಾ, ಇಲ್ಲೇ ಗೋಲಿಹಳ್ಳಿ ಮತ್ತ ಮಲ್ಗೋಡಿ, ಕುಂಬಾರಕೊಪ್ಪ.
ಹಾಂ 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 ಅಲ್ಲಿ ಕೊಟ್ರೇನ?
ಹಾ ರೀ.
ಹ್ಞೂ ಹ್ಞೂ ಮತ್ತು ಅದೆಲ್ಲ ಏನ್ರಿ ಅದು ಬಳ್ಳಿ ಅದ?
ಅದ್ ಬಳ್ಳಿ ಹೀರಿಕಾಯಿ ಬಳ್ಳಿ ರೀ ಅದು.
ಹೀರಿಕಾಯಿ ಬಳ್ಳಿ ಏನ್ರಿ?
ಹಾ ರೀ.
ಒಟ್ಟು ಅದು ಹೀರಿಕಾಯಿ ಗೀರಿಕಾಯಿ ಒಟ್ಟು ತರಕಾರಿದು ಎಲ್ಲ ಮಾಡ್ಬೋದ್ರಿ.
ತರಕಾರಿ ಮಾಡ್ಬೋದ್ರಿ, ಏನ್ ಬೇಕು.
ಈ ಪೈಪ್ಲೈನ್ ಎಷ್ಟು ಖರ್ಚು ಬಂದೈತ್ರಿ ಇದು? ಇದು ಪೈಪ್ಲೈನ್
ಇದು ಪೈಪ್ಲೈನ್ ಒಟ್ಟ ಟೋಟಲ್ 25,000 ರೂಪಾಯಿ ಖರ್ಚು ಬಂದೈತ್ರಿ.
1 ಎಕರೆಗೆ ಒಂದು 25-30 ಸಾವಿರ ರೂಪಾಯಿ ಮಿನಿಮಮ್ ಹೋಗ್ತೈತ್ರಿ ಪಿಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ಮಾಡ್ಬೇಕಂದ್ರ.
ಮಿನಿಮಮ್ ಅಷ್ಟ್. ಹಾ, ಫಿಟ್ಟಿಂಗ್ ಬಿಟ್ರಿ, ನಾವ ಫಿಟ್ಟಿಂಗ್ ಅದು ಮಾಡೇವ್ರಿ.
ಹಾಂ
ಫಿಟ್ಟಿಂಗ್ ಅಂದ್ರ ಒಂದ್ 30,000 32,000 ಹೊಕ್ಕೇತ್ರಿ.
ಹಾಂ
ಹಾ, ಒಂದ್ 25,000 ರೂಪಾಯಿ ಹೋಗೇತ್ರಿ.
ಪೈಪಿಂದ ಅಷ್ಟೇ 25,000 ರೂಪಾಯಿ ರೀ.
ಹಾ ರೀ.
ಒಟ್ಟು ಪಿಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ಹಿಡಿದು ಎಷ್ಟು ಆಕೈತೇನ್ರಿ?
ಫಿಟ್ಟಿಂಗ್ ಗಿಟ್ಟಿಂಗ್ ಹಿಡಿದ್ರ 30ರ ಮ್ಯಾಲ ಹೊಕ್ಕೇತ್ರಿ, 32,000 ಆಕೇತ್ರಿ.
ಒಟ್ಟು 1 ಎಕರೆ ಅಡಿಕೆ ಗಿಡ ಹಚ್ಬೇಕಂದ್ರೆ ಒಂದು 500 ಗಿಡ ಬೇಕಾ? ಈ ಪಿಟ್ಟಿಂಗ್ ಎಲ್ಲ ಸೇರಿಸಿ ಎಷ್ಟು ಖರ್ಚಾಗ್ಬೋದು ರೀ ಒಂದು ಎಕರೆ ಅಡಿಕೆ ತೋಟ ಮಾಡಕ್ಕೆ?
ಒಂದ್ ಎಕರೆಕ್ ನೋಡ್ರಿ 50 ರೂಪಾಯಿ ಒಂದ್ ಅಡ್ಗಿ ಗಿಡ ಹಿಡಿದ್ರ.
50 ರೂಪಾಯಿ ಒಂದು ಅಡಿಕೆ ಗಿಡ ರೀ ಇದು.
ಹ್ಮ್.
ಇದು 50 ರೂಪಾಯಿ ಒಂದು ಅಡಿಕೆ ಗಿಡ ರೀ ಇದು.
ಹಾ ರೀ, 25,000 ಆಕೇತ್ರಿ ಅಡ್ಕಿ ಗಿಡದ. ಮತ್ತ ಈ ಪೈಪ್ ಲೈನು JCB ಖರ್ಚು ಅಂದ್ರ ಸುಮಾರು ಬರ್ತಾವ್ರಿ.
ಹಾಂ
JCB ಖರ್ಚು ಒಂದ 12,000 ಬಂದೈತ್ರಿ.
ಹಾಂ 12,000 ರೂಪಾಯಿ JCBದ ಬಂದೈತ್ರಿ.
ಹಾ ರೀ.
ಇಷ್ಟೆಲ್ಲ ಹಿಂಗೆ ಹಿಂಗೆ ಟ್ರೆಂಚ್ ಹೊಡಿಬೇಕನ್ರಿ ಇದೆಲ್ಲ ಇಷ್ಟೆಲ್ಲ?
ಹಾ ಹಾ, ಟ್ರೆಂಚ್ ಹೊಡಿಬೇಕ್ರಿ. ಕೆಲವೊಬ್ರು ಹಂಗ ಮಾಡ್ತಾರ್ರಿ, ಮೇಲ್ಗಡೆನ ತೆಗ್ ಹೊಡೆದ. ಕೆಲವೊಬ್ರು ಈ ಸಿಸ್ಟಮ್ ಮಾಡಾಕತ್ತಾರ್ರಿ.
ಕರೆ ಇದು ಹಿಂಗೆ ಮಾಡ್ರೆ ಇದು ಲಾಭ ಸಿಗ್ತೈತ್ರಿ ನಿಮ್ಗೆ ಶುಂಠಿದು.
ಹಾ, ಇದು
ಇವಾಗ JCB ಕೆಲಸ ಮಾಡಿದ್ರೆ ಇದು ಶುಂಠಿನೂ ಹಾಕ್ಬೋದು ನೀವು ಒಂದ್ ವರ್ಷ.
ಹಾ
ಈಗ ಸ್ಟಾರ್ಟಿಂಗ್ ಮಾಡೋದ್ನಾಗ ಹಾಕ್ಬೋದಲ್ಲ?
ಹಾ ಹಾ, ಸ್ಟಾರ್ಟಿಂಗ್ ಮಾಡಬೇಕಾರ ಹಾಕ್ಬೇಕ್ರಿ.
ಹಾಂ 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 ಹಾಂ
ಏ, ನೆಕ್ಸ್ಟ್ ವರ್ಷ ಬರ್ತೈತ್ರಿ.
ಶುಂಠಿ ಹಾಕ್ಬೋದ್ರಿ ಮತ್ತು.
ಹಾಕ್ಲಿಲ್ಲಿ ಜಾಗದಾಗ ಮತ್ ಹಾಕ್ಬೋದ್ರಿ. ಹಾಕಿದ ಜಾಗದಾಗ 4 ವರ್ಷ ಬರೋದಿಲ್ರಿ. 3 ವರ್ಷ ಕಳೆದ 4ನೇ ವರ್ಷಕ್ ಹಾಕ್ಬೇಕ್ರಿ.
ಒಟ್ಟು ಮಾಡಿದ್ರೆಲ್ಲ ಚಲೋ ಆಗ್ತದಲ್ರಿ.
ಹಾ
ಒಟ್ಟು ಒಂದ್ 2 ಲಕ್ಷ ರೂಪಾಯಿ ಮಿನಿಮಮ್ ಚಾರ್ಜ್ ಆಗ್ತೈತ್ರಿ ಒಂದ್ ವರ್ಷಕ್ಕೆ. ಇದು ಮಾಡ್ಬೇಕಂದ್ರೆ ಸ್ಟಾರ್ಟಿಂಗ್ದಾಗ ಒಂದ್ 2 ಲಕ್ಷ ರೂಪಾಯಿ ಹೋಗ್ತೈತ್ರಿ.
ಹಾ ರೀ. 2 ಲಕ್ಷ ರೂಪಾಯಿ ಹೋಗೋದಿಲ್ರಿ.
ಹಾಂ ಎಷ್ಟು ಹೋಗ್ಬೋದ್ರಿ? ಒಂದ್ 1.5 ಲಕ್ಷ ರೂಪಾಯಿ?
ಹಾ, 1 ಲಕ್ಷ 1,20,000 ರೂಪಾಯಿ ಹೊಕ್ಕೇತ್ರಿ.
ಇದೆಲ್ಲ ಮಾಡ್ಬೇಕಂದ್ರ ರೀ.
ಇದು ನೋಡ್ರಿ, ಅಡಿಕೆ ಗಿಡಗಳಿಗೆ ಜೀವಾಮೃತ ನೋಡ್ರಿ ಇದು.
ಹಾಂ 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 ಇದಕ್ಕೆ ಏನೇನು ಹಾಕ್ತಾರೆ ಜೀವಾಮೃತ ರೂಪಾಯಿ ಅಂದ್ರೆ ಏನ್ರ ಅರ್ಥ ಇದ್ರ?
ಇದಕ್ ಜೀವಾಮೃತ ಅಂದ್ರ ಇದಕ್ಕ 2 ಕೆಜಿ ಯೂರಿಯಾ ಗೊಬ್ಬರ, 2 ಕೆಜಿ ಕಡ್ಲಿ ಹಿಟ್ಟು, 2 ಕೆಜಿ ಬೆಲ್ಲ, ಮತ್ತ 2 ಬುಟ್ಟಿ ಸಗಣಿ, ಮತ್ತ 2 ಕೊಡ ಆಕಳ ಗೋಮಂತ್ರ.
ಹಾಂ. ಹಾಂ. ಯಾವ ಯಾವ ಟೈಮಾಗ ಹಾಕ್ಬೇಕ್ರಿ ಇಲ್ಲಿ?
ಇದ ಹಾಕೆಲ್ಲ ಇದ್ 8 ದಿವ್ಸ ಕಳಿ ಇಡೋದ್ರಿ.
ಹಾಂ.
8 ದಿವ್ಸ ಆದ ಬಳಿಕ ಒಂದೊಂದ್ ಚರ್ಗಿ ನಿಮ್ಗೆ ಎಷ್ಟ್ ಬೇಕಕ್ಕೇತ್ ಅಷ್ಟ್ ಹಾಕ್ಬೋದ್ರಿ.
ಓಹೋ ಹೋ ಹೋ.
ಭಾಳ ಬ್ಯಾರಲ್ ಮಾಡಿದ್ರ, ಒಂದ್ 4-5 ಬ್ಯಾರಲ್ ಮಾಡಿದ್ರ
ಹ್ಞೂ.
1.5 ಲೀಟ್ರ್ ಅದು ಒಂದೊಂದ್ ಗಿಡಗಳಿಗೆ ಹಾಕೊಂತ ಹೋದ್ರ ಒಂದ್ 100, 150, 100 ಗಿಡಕ್ಕೆ ಆಕ್ಕೇತ್ರಿ ಒಂದ್ ಬ್ಯಾರಲ್.
ಇದಕ್ಕೆ ಹಾಕೋದ್ನಾಗ ಏನ್ರ ಹಿಂಗ ತಗ್ಗ ಗಿಗ್ಗ ತೆಗಿಬೇಕನ್ರಿ ಇಲ್ಲ ಅದಕ್ಕೆ ಅದ್ರ ಬಾಜು?
ಏನ್ ತಗ್ಗಿ ತೆಗೆದು ಬೇಡ್ರಿ, ಮ್ಯಾಗ ಸುರಿ ಬಿಟ್ರ ನಡಿತೈತ್ರಿ.
ಒಟ್ ಮ್ಯಾಗ ಅದಕ್ಕೊಂದು ಸ್ವಲ್ಪ.
ಅದಕ್ಕೇನ್ರಿ ಹುಲ್ಲು ಇರಬಾರ್ದು, ಹುಲ್ಲು ಸುತ್ತೋರಿ ಸುರಿ ಬಿಡೋದ್ರಿ.
ಹಾಂ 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 ಹಾಂ.
ಹಾ.
ಒಟ್ಟು ಇದು ಹಾಕಬೇಕಾರಿ ಕಂಪಲ್ಸರಿ ಒಬ್ಬರು.
ಇದ್ ಹಾಕ್ಲಿಕ್ಕೂ ನಡಿತೈತ್ರಿ ಅವ್ರು.
ಯಾಕಂದ್ರೆ ನಮ್ದು ಬೆಳಿ ಚಲೋ ಆಗ್ಬೇಕಂದ್ರೆ ಇದು ಮಾಡ್ಬೇಕ್ರಿ ಇಂಥದ್ದೆಲ್ಲ.
ಮಾಡವ್ರದ್ ಇಷ್ಟ ರೀ. ಇದು ಮಾಡಿದ್ರ ಚೆನ್ನಾಗಿ ಬರ್ತೈತಿ ಬೆಳಿ. ಅಷ್ಟು ಗೊಬ್ಬರ ಬೇಡ, DAP ಸರ್ಕಾರಿ ಗೊಬ್ಬರ ಬೇಡ.
ಹಾಂ ಹಾಂ. ಒಟ್ಟು ಸರ್ಕಾರಿ ಗೊಬ್ಬರ ಇದೆ, ಒಟ್ಟು ಇದ ಒಟ್ಟು ಭಾಳ ಸರ್ಕಾರಿ ಗೊಬ್ಬರಕ್ಕಿಂತಾನು ಚಲೋ ರೀ ಇದು.
ಬಾಳ ಬೀಜ ಬಾಳ ಚಲೋ ರೀ ಇದು.
ಹಾಂ ಹಾಂ ಹಾಂ. ಬರೋಬರ್ ಬರೋಬರ್.
ತಂಪ ವಾತಾವರಣ ಕೊಡ್ತೈತಿ ಬ್ಯಾಸ್ಗಿ ದಿನ ಒಳಗ.
ಹಾಂ.
ಮತ್ತ ನೀರ್ ಹೆಚ್ಚಿಗೆ ಒಂದ್ ದಿವ್ಸ 8 ದಿವ್ಸ ನೀರ್ ಇಲ್ಲಿಂದಂದ್ರು ಕಂಟ್ರೋಲ್ ಆಗ್ತೈತಿ.
ಹ್ಞೂ ಹ್ಞೂ ಹ್ಞೂ.
ಮತ್ತ ಬಟ್ ಇದ್ರಿ ಹಿಂಗ ತೆಗ್ಗುಳ್ನ್ಯಾಗ ನೀರ್ ಬಿಡಾಕ್ ಬರ್ತೈತ್ರಿ ಪೈಪ್ ಇಲ್ಲಿಲ್ಲ ಅಂದ್ರು. ಇವು ಪೈಪ ನಾವು ಶುಂಠಿಗಂತ ಮಾಡೇವ್ರಿ.
ಹಾಂ.
ಈ ಶುಂಠಿ ತೆಗದ ನಂತರ ಪೈಪ್ ತೆಗದ್ ನಾವು ತೆಗಿಗೆ ಕಾವಲಿಗೆ ಬಿಡ್ತೇವ್ರಿ ನೀರ್.
ಒಟ್ಟು ಕವಲಿಗೆ ಬಿಡ ತೆಗದಾದ್ಮೇಲೆ ಕವಲಿಗೆ ಬಿಡ್ಬೋದ್ರಿ.
ಕಾವಲಿಗೂ ಬಿಡ್ಬೋದ್ರಿ.
ಓಹೋ ಹಾಂ ಹಾಂ.
ಇದು ಬೇಕಾದ್ರ ಇದು ಚೆನ್ನಾಗಿ ಇದ್ ಮಾಡ್ಕೊಂಡು ಎಲ್ಲಿ ಒಡಿಲಂಗ್ ಇದ್ ಮಾಡ್ಕೊಂಡ್ರ ಇದು ಬರ್ತೈತ್ರಿ. ಇದು ಇನ್ನೊಂದ್ 2 ವರ್ಷ ಬರ್ತೈತ್ರಿ.
ಹಾಂ.
ಪೈಪ್ ಲೈನ್.
ಹುಳದು ಹತ್ತದಲ್ರಿ, ಇದಕ್ಕೆ ಏನು ಮಾಡ್ಬೇಕ್ರಿ?
ಇದಕ್ ಔಷಧ ಹೊಡಿಬೇಕ್ರಿ. ಔಷಧ ಹೊಡ್ಯಾಕ್ ಆಗಿಲ್ಲ, ಮಳಿ ತಗೊಂಡೈತಿ.
ಹೊಸ ಔಷಧ ಅಂದ್ರೆ ಯಾವ ರೀತಿ ಹೊಡಿಬೇಕ್ರಿ? ಹೊಸದು ಮಾಡೋರ್ಗೆ ಅದು ಗೊತ್ತಾಗ್ಬೇಕಲ್ರಿ.
ಈಗ ಹೊಸವಾಗಿ ಮಾಡೋರ್ಗದು ಕಾಲ್ ಅಲ್ಲಿ ಅಂಗಡಿಗಳು ಇರ್ತಾವು, ಕಾಲ್ ಮಾಡ್ಬೇಕು, ಅಲ್ಲಿ ಹೋಗಿ ತರ್ಬೇಕು. ಇಲ್ಲಿಕ್ರ ಅವ್ರು ಕಾಲ್ ಮಾಡಿದ್ರ ಅವ್ರಿಗೆ ನಿಮ್ ಗಾಡಿ ಮುಖಾಂತರ ಹಾಕಿ ಕಳಿಸ್ತಾರ.
ಹಾಂ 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 ಹಾಂ. ಹಾಂ ಹಾಂ. ಒಟ್ಟು ಶುಂಠಿಗೆ ಒಟ್ಟು ಹಿಂಗೆ ಈ ರೀತಿ ಹುಳ ಬಿದ್ದೈತಂದ್ರೆ ಅವ್ರು ಬರ್ದು ಕಳಿಸ್ತಾರೆ.
ಎಲ್ಲ ಕೊಡ್ತಾರೆ, ಎಲ್ಲಾ ವ್ಯವಸ್ಥೆ ಇದಾವ್ರಿ.
ಎಲ್ಲ ಕೊಡ್ತಾರ. ಹ್ಞೂ ಹ್ಞೂ ಹ್ಞೂ. ಒಟ್ಟು ಒಂದು 1.5 ಲಕ್ಷ ರೂಪಾಯಿ ಖರ್ಚಾಗ್ತೈತ್ರಿ ಒಟ್ಟು ಅಷ್ಟೇ ಟೋಟಲ್ ಮಾಡ್ಬೇಕಂದ್ರ ಇದೆಲ್ಲ.
ಈ ಶುಂಠಿಗೆ ಮತ್ತ ಈ ಅಡಿಕೆ ಗಿಡಕ್ ಕೂಡಿ 2.5ದಿಂದ 2 ಲಕ್ಷದಿಂದ 2.5 ಲಕ್ಷ ರೂಪಾಯಿ ಖರ್ಚಾಗ್ತೈತ್ರಿ ಒಂದ್ ವರ್ಷ ಫಸ್ಟ್ ಮಾಡ್ಬೇಕಂದ್ರ.
ಹೌದ್ರಿ? ಪೆಸ್ಟ್ ಮಾಡೋರ್ಗೆ ಯಾಕಂದ್ರೆ ಇದ್ರದ್ದು ಆದಾಯ.
ಲಾಸ್ ಮಾಡೋಂಗಿಲ್ಲ.
ಹಾಂ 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 ಹಾಂ.
ನಮ್ ಹಾಕಿದ ದುಡ್ಡಿಗಂತೂ ಲಾಸ್ ಇಲ್ಲ.
ಹೌದ್ರಿ.
ದುಡ್ದಿದ್ ಬಿಟ್ಟು ಒಂದ್ 20-30 ಸಾವಿರ ರೂಪಾಯಿ ಉಳಿತೈತ್ರಿ.
ಇವಾಗ ತಂದಿರಿ ಗಿಡ?
ಇವು ಹಚ್ಬೇಕ್ರಿ, ಅಲ್ಲಲ್ಲಿ ಹೋಗ್ಯಾವ್ರಿ ಗಿಡ.
ಹಾಂ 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 ಒಟ್ಟು ಹಸ್ದಲ್ಲಿ ಮತ್ತೆ ತೆಗ್ದು ತೆಗೆದು ಹಚ್ಬೋದ್ರಿ?
ಇವು ಹಚ್ಬೋದ್ರಿ ನಾಟಿ.
ಎಲ್ಲ ತೆಗ್ದು ತೆಗೆದದು.
ಹ್ಮ್.
ಹಾಂ ಹಾಂ.
ಯಾಕಂದ್ರ ಅಲ್ಲಿ ಒಂದೊಂದ್ ಹೋಗಿರ್ತಾವಲ್ರಿ, ಅಲ್ಲಿ ಅವು ಹಚ್ಬೇಕ್ರಿ ಮತ್ತೊಂದೊಂದು.
ಎಷ್ಟು ಬ್ಯಾರಲ್ ಮಾಡ್ರಿ ಇವ್ರು ಹಿಂಗ ರಾಸಾಯನಿಕ ಗೊಬ್ಬರ ಎಷ್ಟು ಬ್ಯಾರಲ್ ಮಾಡ್ರಿ?
ರಾಸಾಯನಿಕ ಗೊಬ್ಬರ ಇದು ಒಂದ್ ಎಲ್ಲಾಕು ಒಂದ್ಸಲ ಹಾಕ್ಯಾವ್ರಿ.
ಹಾಂ ಹಾಂ.
1.5 ಲೀಟ್ರ್ 1.5 ಲೀಟ್ರ್. ನಮಗ್ ಈಗ ಮಳಿಗಾಲ ಹತ್ತೈತಿ.
ಹ್ಞೂ.
ಹಾಕಾಕ್ ಟೈಮ್ ಇಲ್ಲ. ಅದ್ ಹಾಕಿದ್ರ ನೀರಲ್ಲಿ
ಹ್ಞೂ.
ಕೊಚ್ಕೊಂಡ್ ಹೋಗ್ತೈತಂತ ಹಾಕಿ ಇವಾಗ ಹಾಕಿಲ್ಲ.
ಹಾಂ ಹಾಂ.
ಈ ಹಬ್ಬ ಆದ ನಂತರ ಗಣೇಶ ಚತುರ್ಥಿ ಈಗ ಹಾಕಾಕ್ ಸ್ಟಾರ್ಟ್ ಮಾಡಿ ನಿಂತ ತಕ್ಷಣ ಅಂದ್ರ ಹಾಕ್ಬೇಕ್ರಿ.
ಹ್ಞೂ, ಮಳಿ ನಿಂತಂದ್ರೆ ಹಾಕ್ಬಿಡ್ತೀರಿ?
ಹಾ, ಹಾಕ್ಬೇಕ್ರಿ.
ಒಟ್ಟು ಮಳಿ ಒಳಗೋದು ಏನು ಆಗೋದಿಲ್ಲ ರೀ ಹಾಕಿದ್ಮೇಲೆ?
ಏನ್ ಆಗೋದಿಲ್ರಿ ಖರೆ, ಬಾಳ ಉಟ್ಟ ಮಳಿ ಆಯ್ತಂದ್ರ ಹರಿದ್ ಹೋಗ್ತೈತ್ರಿ.
ಹಾಂ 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 ಹಾಂ. ಒಟ್ಟು ಬ್ಯಾಸ್ಗೆ ಒಳಗೆ ಯೂಸ್ ಮಾಡಬಾರ್ದಲ್ರಿ ಅದು?
ಯಾವ್ದ್ರಿ?
ಅದು ರಾಸಾಯನಿಕ ಗೊಬ್ಬರ ಈಗ ಮಾಡಿರಲ್ಲ ನೀವು ಅದು?
ಜೀವಾಮೃತ ಅದ ಬ್ಯಾಸ್ಗಿ ಒಳಗ ಹಾಕ್ಬೇಕ್ರಿ, ಏನ್ ಆಗೋಂಗಿಲ್ಲ.
ಹಾಂ ಹಾಂ ಹಾಂ, ನಡೀತೈತಲ್ಲ?
ನಡಿತೈತಿ.
ಹ್ಞೂ.
ಬ್ಯಾಸ್ಗಿ ಒಳಗ ನೆರಳ್ಬೇಕ್ರಿ.
ಹಾಂ ಹಾಂ. ಅಲ್ಲಿ ಕಾಣಕತ್ತಾವಲ್ರಿ ಅವೆಂತ ಬಳ್ಳಿ ಅವ?
ಅವು ಹಿರಿಕಾ ಬೆಳಿರಿ ಅದ.
ಅದು ಹಿರಿಕ ಬಳ್ಳಿ ಏನ್ರಿ?
ಹಾ ರೀ.
ಒಟ್ಟು ಎಲ್ಲಾ ರೀತಿ ಮಾಡ್ಬೋದು ಬಿಡ್ರಿ ಇದು ಅಡ್ಕಿ ಗಿಡ ಹಚ್ಚಿರ ಫಸ್ಟ್ ಟೈಮ್ ಹಚ್ಚವ್ರಿಗೆ.
ಏ, ಎಲ್ಲಾ ರೀತಿ ಮಾಡ್ಬೋದ್ರಿ.
ಹಾಂ ಹಾಂ ಹಾಂ.
ಹಾ. ಏನ್ ತರಕಾರಿ ಬೆಳೆಯುವಂತದ್ ಎಲ್ಲಾ ಬೆಳಿತೈತ್ರಿ. ಈಗ ಕೊತ್ತಂಬರಿ.
ಹಾಂ, ಕೊತ್ತಂಬರಿನೂ ಹಾಕ್ಬೋದ್ರಿ?
ಕೊತ್ತಂಬರಿ ಹಾಕ್ಬೋದು, ಸಬ್ಬಕ್ಕಿ ಹಾಕ್ಬೋದು, ಮೆಂತೆ ಹಾಕ್ಬೋದು, ಮೂಲಂಗಿ ಹಾಕ್ಬೋದು.
ಹಾಂ. ಹಾಂ.
ಎಲ್ಲಾ ತರಕಾರಿ ಬೆಳಿತೈತ್ರಿ. ಆದ್ರ ಜವಾಬ್ದಾರಿದಿಂದ ಮಾಡ್ಕೋಬೇಕ್ರಿ. ಅದೆಲ್ಲ ಹಾಕಿವಂತ ಎಲ್ರ ಕೆಲ್ಸ ಐತಿ ಬಿಟ್ ಎಲ್ರ ಬಿಟ್ಟ ಆವಾಗ ಮಾಡ್ತೇನೆ, ಆಮೇಲೆ ಮಾಡ್ತೇನೆ, ಇವಾಗ ಮಾಡ್ತೇನೆ ಅಂದ್ರ ಅಲ್ಲ, ಟೈಮ್ ಸರಿ ಮಾಡ್ಬೇಕು.
ಇರ್ದಂಗಿಲ್ಲ. ಹಾಂ.
ಅದು ಟೈಮ್ ಸರಿ ಆದಾಯ ನಿಮ್ಗೆ ಕೊಟ್ಟ ಕೊಡ್ತೈತಿ.
ಹ್ಞೂ ಹ್ಞೂ ಹ್ಞೂ. ಅದ ಹಿರಿಕ ಅಂದ್ರೆ ಇದೇನ್ರಿ ಅದು?
ಹಾ, ಏನು ಏನು ವ್ಯವಸ್ಥೆ ಮಾಡ್ಬೋದು.
ಹ್ಞೂ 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 ಹ್ಞೂ. ಎಷ್ಟು ಇಷ್ಟು ಒಂದು ಎಷ್ಟು ಒಂದೊಂದು ಫೂಟ್ ಮ್ಯಾಗ ಅದಾವಲ್ರಿ ಹಿರಿಕಾಯಿ?
ಹಾ, ಹೀರಿಕಾಯಿ ಬೆಳೆಸ್ದಂಗ ಚೆನ್ನಾಗಿ ಬರ್ತೈತಿ ರೀ.
ಹ್ಞೂ ಹ್ಞೂ ಹ್ಞೂ.
ಹಾ.
ಒಟ್ಟು ಇದೆಲ್ಲ ಹಚ್ಬೋದು ರೀ ಅದ್ರ ಒಳಗೆ, ಇದು ಅಡ್ಕೆ ತೋಟದೊಳಗೆ.
ಹಾ, ಮಾಡ್ಕೋ.
ಬರೀ ಒಂದು ಎಕರೆದಾಗ ಒಂದು ಮಿನಿಮಮ್ ಒಂದು 10 ಲಕ್ಷ ರೂಪಾಯಿ ದುಡಿಬೋದು ನಾವು ಅಷ್ಟು ಕಷ್ಟಪಟ್ಟು ದುಡಿದ್ರು.
ಹ್ಮ್, ಆಗ್ತೈತ್ರಿ.
ಹ್ಞೂ ಹ್ಞೂ ಹ್ಞೂ. ಒಟ್ಟು ಒಂದು ಎಕರೆ ಇದ್ರೂ ನಡಿತೈತೆ ಬಿಡ್ರಿ ಒಂದು ಹಚ್ಚ ಅಡ್ಕೆ ಗಿಡ ಮಾಡಕ್ಕೆ.
ಏ, ಅಡಿಕೆ ಗಿಡದ ಚಲೋ ಐತ್ರಿ ಇನ್ಕಮ್ ಈಗ.
ಹ್ಞೂ ಹ್ಞೂ ಹ್ಞೂ.
4 ವರ್ಷ ಅಷ್ಟ ಕಷ್ಟ.
4 ವರ್ಷ ಅಷ್ಟ ಕಷ್ಟ ರೀ ಅದು.
ಹಾ, 4-5 ವರ್ಷ ಕಟ್ತಾರೆ ಏನ್ರ ತರಕಾರಿ ಮಾಡ್ಕೊಂಡು ಮಾಡ್ಕೋಬೋದು.
ಹಾಂ
ಬೇರೆ ಅನೇಕ ಎಲ್ಲ ತರಕಾರಿ ಮಾಡ್ಕೋಬೋದು.
ಹಾಂ
ಅಂತ ಎಲ್ಲ ವ್ಯವಸ್ಥೆ ಅದಾವ್ರಿ.
ಹಾಂ.
ನಾವು ರೈತಾಕಿ ನಾವು ತಲೆ ಓಡಿಸಿ ನಾವೆಲ್ಲ ಮಾಡ್ಕೋಬೇಕ್ರಿ.
ಬಟ್ ನಮ್ದು ನಮ್ಮ ಮೇಲೆ ಡಿಪೆಂಡ್ ರೀ. ಬಟ್ ಎಲ್ಲಾ ರೀತಿನೂ ಮಾಡ್ಬೋದು. ಬಟ್ ರೈತರಂದ್ರೆ ಎಲ್ಲಾ ರೀತಿನೂ ಮಾಡ್ಬೋದು, ಎಲ್ಲಾ ರೀತಿ ಬಿಸ್ನೆಸ್ ಮಾಡ್ಬೋದು.
ಎಲ್ಲ ರೀತಿ.
ನಮ್ಮ ಮೇಲೆ ಡಿಪೆಂಡ್ ರೀ ಅದು.
ಹಾ,
ನಾವು ಆಗುದಿಲ್ಲ ಏನಿಲ್ಲ ಅಂತೇಳಿ ಮನ್ಯಾಗ ಕುಂತ್ರ ಆಗುದಿಲ್ಲ.
ನಾವು ಚೆನ್ನಾಗಿ ದುಡ್ಕೋಬೇಕು. ನಾವು ದುಡ್ಕೊಂಡ್ರೆ ಎಲ್ಲಾ ಫಲ ಬರ್ತೈತ್ರಿ.
ಹ್ಮ್
ಹಾ, ಅದಕ್ಕೆ ಎಷ್ಟು ಸ್ವಲ್ಪ ಹಾಕಿದ್ರು ಅಷ್ಟ ಮೇಂಟೈನ್ ಮಾಡ್ಕೋಬೇಕ್ರಿ.
ಹ್ಮ್.
ಮೇಂಟೈನ್ ಮಾಡ್ಕೊಂಡಷ್ಟು ನಿಮ್ಗೆ ಲಾಭ ಆದಾಯ ಸಿಗ್ತೈತಿ.
ಹೌದ್ರಿ.
ಅದಾವ್ರಿ. ಇದ್ ನೋಡ್ರಿ, ಮೆಣಸಿನ ಗಿಡನು ಹಚ್ಚಿ ವಂಡಿಗೆ.
ಹ್ಮ್ ಹ್ಮ್ ಹ್ಮ್. ಇದೆಲ್ಲ ಮೆಣಸಿನ ಗಿಡನ ರೀ ಇವ.
ಹಾ, ಮೆಣಸಿನ ಗಿಡ ನೋಡ್ರಿ.
ಇದು ಓಹೋ ಹೋ, ಮೆಣಸಿನ ಗಿಡನೂ ಹಚ್ಬೋದ್ರಿ ಇದ್ರಾಗಲ್ಲ.
ಮೆಣಸಿನ ಗಿಡ ಹಚ್ಬೋದು. ಭಾಳ ತರಕಾರಿ ಏನ್ ಭಾಳ ತರ ಮಾಡ್ಬೋದು ನೀವು.
ಹ್ಮ್ ಹ್ಮ್ ಹ್ಮ್.
ಎಲ್ಲಾ ತರಕಾರಿನೂ ಮಾಡ್ಕೋ.
ಒಟ್ ನಿಮ್ ಕಾಂಟ್ಯಾಕ್ಟ್ ಮಾಡಿದ್ರ ನಿಮ್ ಕಡೆ ಮತ್ತೆ ಅಡ್ಕಿ ಗಿಡ ಏನ್ರ ಸಿಗ್ಬೋದ್ರಿ?
ಅಡಿಕೆ ಗಿಡ ಸಿಗ್ತಾವ್ರಿ ಬೇಸ್ಗ್ಯಾಗ,
ಬ್ಯಾಸ್ಗಿ ಒಳಗ್ ಸಿಗ್ತಾವೇನ್ರಿ?
ಸಂಕ್ರಮಣಕ್ ಸಿಗ್ತಾವ್ರಿ.
ಹ್ಮ್ ಹ್ಮ್ ಹ್ಮ್. ಸಂಕ್ರಮಣ ಕಡೆ ಅದು ಸಿಗ್ತಾವ್ರಿ.
ಹಾ ರೀ. ಯಾವ್ದ ಬೇರೆ ತಳಿ ರೀ ಅದ, ಇದಕ್ಕೆ ಚೆನ್ನಾಗೈತ್ರಿ.
ಯಾವ್ದ್ರಿ
ಈಗ ಇಲ್ಲಿ ಇವಾಗ ಮಾಡೇವಲ್ರಿ ಅದು.
ಇದು? ಈಗ ಮತ್ತೊಂದ್ ಮಾಡೋದ್ರಿ ತಳಿ.
ಹಾ ರೀ,
ಅಡ್ಕಿ ಗಿಡದೊಳಗ ಮತ್ತ್ ಬೇರೆ ಬೇರೆ ತಳಿ ಅದಾವ್ರಿ.
ಭಾಳ ತಳಿ ಅದಾವ್ರಿ.
ಇದು ನೀವು ಹಚ್ಚಿದ ಯಾವ ತಳಿ ರೀ ಇದು?
ಈಗ ಸಾಗರ್ ರೀ.
ಸಾಗರ.
ಹಾ,
ಮತ್ತ್ ಯಾವ್ದೈತ್ರಿ ನೀವು ಹಚ್ಚಿದ ಈಗ ಮತ್ತೆ ಸಸಿ ಮಾಡೋದ್ರಿ?
ಅದ್ ಯಾವ್ದೋ ಐತ್ರಿ, ನಮ್ಗ ಅಷ್ಟ ನೆನಪಿಲ್ಲ.
ಹಾ ಹಾ.
ಇದಕ್ಕಿಂತ ಒಳ್ಳೆ ಐತ್ರಿ ಅದು.
ಇದಕ್ಕಿಂತಾನು ಚಲೋ ಐತ್ರಿ ಅದು.
ಹಾ ರೀ, ಅದ್ ಪಳ್ಳಿ ಹಿಡಿಯಂಗಿಲ್ಲ, ಇದು ಸ್ವಲ್ಪ ಪಳ್ಳಿ ಹಿಡಿತೈತಿ.
ಅದ್ ಪಳ್ಳಿ ಹಿಡೋದಿಲ್ಲ, ಅದ್ ಪಳ್ಳಿ ಇದು ಪಳ್ಳಿ ಹಿಡಿತೈತೆ ಸ್ವಲ್ಪ, ಅದ್ ಪಳ್ಳಿ ಹಿಡೋದಿಲ್ಲ.
ಇದು ಪಳ್ಳಿ ಹಿಡಿತೈತಿ, ಅದು ಗಟ್ಟಿ ಬರ್ತೈತ್ರಿ.
ಹಾ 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 ಹಾ.
ಹಾ, ಹಂಗ ರೇಟ್ ಇದ್ರ ಒಂದ್ ಎಕರೆಕ್ 4-5 ಲಕ್ಷ ರೂಪಾನು ತೆಗಿಬೋದ್ರಿ ನೀವು.
ಒಂದ್ ಎಕರೆಕ್ 4-5 ಲಕ್ಷ ರೂಪಾಯಿ ತೆಗಿಬೋದ್ರಿ ಒಂದ ವರ್ಷದಾಗ.
ಒಂದ ವರ್ಷದಾಗ ರೀ, 18 ತಿಂಗಳದಾಗ.
ಹಾ ಹಾ ಹಾ. 18 ತಿಂಗಳದಾಗ.
ಹಂಗೆಲ್ಲಾ ವ್ಯವಸ್ಥೆ ಅದಾವ್ರಿ. ಚೆನ್ನಾಗಿ ಬಡ ಮಾಡ್ಬೇಕು.
ಹ್ಮ್.
ಫಸ್ಟ್ ಮಾಡ್ಬೇಕಂದ್ರ 1.5 ಲಕ್ಷ ರೂಪಾಯಿ ಖರ್ಚು ಬರ್ತೈತ್ರಿ.
ಒಂದ್ ಫಸ್ಟ್ ಮಾಡ್ಬೇಕಾದ್ರೆ ಎಲ್ಲ 1.5 ಲಕ್ಷ ರೂಪಾಯಿ ಬೇಕಾ ಬಿಡ್ರಿ, ಯಾಕಂದ್ರೆ ಇಷ್ಟೆಲ್ಲ ಮಾಡ್ಬೇಕಂದ್ರೆ ಇದು.
1.5-2 ಲಕ್ಷ ರೂಪಾಯಿ ಬೇಕ್ರಿ.
ಹಾ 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 ಹಾ.
ಹಾ, ಚೆನ್ನಾಗಿ ಬೆಳೆಸ್ತೇವಂದ್ರ.
ದಂಡಿಗೆಲ್ಲ ತೆಂಗಿನ ಗಿಡ ಹಚ್ಚಿರಿ ನಾವು?
ಹಾ, ತೆಂಗಿನ ಗಿಡ ಹಚ್ಚೇವ್ರಿ.
ಮತ್ತೆ ಯಾವ ಹಚ್ಚಿರಿ ಗಿಡ ಮರ ಇವು?
ತೆಂಗಿನ ಗಿಡ ಅದಾವ್ರಿ, ಚಿಕ್ಕು ಗಿಡ ಅದಾವ್ರಿ.
ಚಿಕ್ಕೋನಿನ ಗಿಡನೂ ಐತೇನ್ರಿ?
ಹಾ ರೀ,
ಹ್ಮ್ ಹ್ಮ್.
ಪ್ಯಾರ್ಲನ್ ಗಿಡ ಐತ್ರಿ.
ಓ, ಪ್ಯಾರ್ಲನ್ ಗಿಡನೂ ಹಚ್ಚಿರಿ?
ಹಾ ರೀ,
ಹ್ಮ್ ಹ್ಮ್ ಹ್ಮ್.
ಇನ್ನ ಹಚ್ಚೋ ಅದಾವ್ರಿ ತೆಂಗಿನ ಗಿಡ.
ಹೌದ್ರಿ.
ಇಲ್ಲೆಲ್ಲಾ ತಂದಿಟ್ಟೇವ್ರಿ.
ಹ್ಮ್.
ಮಳಿ ಆಗಿದ್ರಕ ಹಚ್ಚಾಕ್ ಟೈಮ್ ಸಿಕ್ಕಿಲ್ಲ.
ಹಾ ಹಾ
ಹಾ,
ಹ್ಮ್ ಹ್ಮ್ ಹ್ಮ್. ಫಸ್ಟ್ ಈಗ ದಂಡಿಗೆ ಅಷ್ಟ ಹಚ್ಬೇಕಲ್ರಿ, ಒಳಗದು ಹಚ್ಚಲಂಗಿಲ್ಲ ಪ್ಯಾರ್ ಗಿಡ ಮತ್ತು ಚಿಕ್ಕು ಗಿಡ ಅಂತ ಹೇಳಿ ತೋಟ ಮಾಡೋರ್ಗ.
ದಂಡಿಗೆ. ಹಾ,
ಇದು ಲಿಂಬಿ ಗಿಡ ಏನ್ರಿ ಇದು? ಏನ ಇದು ಲಿಂಬಿ ಗಿಡ?
ಹಾ ಹಾ, ಲಿಂಬೆ ಗಿಡ.
ಹ್ಮ್ ಹ್ಮ್. ಇವೆಲ್ಲ ಎಲ್ಲ ಹಚ್ಚೋದ್ರಿ ಇವ?
ಇವು ಹಚ್ಬೇಕ್ರಿ, ಈ ಕಡೆ ಹಚ್ಬೇಕ್ರಿ ಮುಂದ.
ಮುಂದೆ ಹಚ್ಬೇಕೇನ್ರಿ ಈ ಕಡೆ? ಹ್ಮ್ ಹ್ಮ್.
ಹಚ್ಚಾಕ್ ಟೈಮ್ ಇಲ್ಲ.
ಇನ್ನೊಂದು 15-20 ದಿವ್ಸ ಬಿಟ್ಟು ಹಚ್ಬೋದು.
ಹಾಂ ಹಾಂ. ಇವತ್ತಿನ ಒಂದು ವಿಡಿಯೋ ಇದಾಗಿತ್ತು. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮಾಡೋದು ಮರಿಬೇಡ್ರಿ.
ಕಾಡೋ ತಾರೆಯ ಕಂಡ ಹಾಗೆ ಬೆಳದಿಂಗಳು.